Akashvani Madikeri. Yuvavani.
ಯುವವಾಣಿಯ ನಮ್ಮೆಲ್ಲ ಕೇಳುಗರಿಗೆ ನಮಸ್ಕಾರ. ಇಂದಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಕೇಳಿ ಕಾರ್ಯಕ್ರಮ ಮಾರ್ಗದರ್ಶಿ. ಪ್ರಿಯ ಶ್ರೋತೃಗಳೇ, ಯುವ ಜನತೆಗೆ ಶಿಕ್ಷಣ, ಉದ್ಯೋಗ, ಕೌಶಲ್ಯ ಅಭಿವೃದ್ಧಿ ಹಾಗೂ ವ್ಯಕ್ತಿತ್ವ ವಿಕಸನ ಕುರಿತ ಸರಣಿ ಕಾರ್ಯಕ್ರಮ ನಡೆಸಿಕೊಡುತ್ತಾರೆ RK Balachandra, ಅಂಕಣಕಾರರು, ಬ್ಯಾಂಕಿಂಗ್ ಹಾಗೂ ವ್ಯಕ್ತಿತ್ವ ವಿಕಸನ ತರಬೇತುದಾರರು ಮತ್ತು ವೃತ್ತಿ ಮಾರ್ಗದರ್ಶಕರು. ಕೇಳಿ ಮಾರ್ಗದರ್ಶಿ ಮಾರ್ಗದರ್ಶಿ ಮಾರ್ಗದರ್ಶಿ. ಇಂದಿನ ಮಾರ್ಗದರ್ಶಿ ಕಾರ್ಯಕ್ರಮದಲ್ಲಿ ಕೇಳಿ ಕರ್ನಾಟಕ ಲೋಕಸೇವಾ ಆಯೋಗದ ನೇಮಕಾತಿ ಪ್ರಕ್ರಿಯೆಯ ಬಗ್ಗೆ ಮಾಹಿತಿಗಳನ್ನು.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ RK Balachandra, ವ್ಯಕ್ತಿತ್ವ ವಿಕಸನ ತರಬೇತುದಾರ ಹಾಗೂ ಅಂಕಣಕಾರ, ಬದುಕಿನ ಭರವಸೆಗೊಂದು ಮಾರ್ಗದರ್ಶಿ. ಪ್ರತಿ ವಾರ ನಿಮ್ ಜೊತೆಯಲ್ಲಿ ಉದ್ಯೋಗದ ತಯಾರಿ ಕುರಿತಂತೆ ಮಾತುಕತೆ, ಮಾನವೀಯ ಸಂಬಂಧಗಳ ಕುರಿತಾದ ಹರಟೆ, ಪ್ರಚಲಿತ ವಿಷಯಗಳನ್ನ ನಾನು ಹೊತ್ತು ತರ್ತಾ ಇದ್ದೇನೆ. ಇವತ್ತು ಆಸ್ ಯೂಸ್ವಲ್ ಸರಣಿಯನ್ನ ಪ್ರಾರಂಭ ಮಾಡ್ತಾ ಇದ್ದಾನೆ ಒಂದು ಪುಟ್ಟ ಕಥೆಯ ಮೂಲಕ. ಅಮೆರಿಕದ ನ್ಯೂಯಾರ್ಕ್ ಪಟ್ಟಣದ ಬಹುಭಾಗವನ್ನ ಸಮುದ್ರ ಸುತ್ತುವರೆದಿದೆ. ಒಂದ್ ಕಡೆಯಿಂದ ಇನ್ನೊಂದು ಕಡೆಗೆ ಹೋಗ್ಬೇಕು ಅಂತಂದ್ರೆ ಸಮುದ್ರ ಸುತ್ತ ಹಾಕಿ ದಾಟ್ ಹೋಗ್ಬೇಕಾಗ್ತಿತ್ತು. ಆಗ ಒಬ್ಬ ಮನುಷ್ಯ ಯೋಚನೆ ಮಾಡ್ದ, ಇಷ್ಟು ಸುತ್ತು ಹಾಕುವ ಬದಲು ಈ ದಡದಿಂದ ಆ ದಡಕ್ಕೆ ಒಂದು ಸೇತುವೆ ಕಟ್ಟುವಂತಾಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ. ಆತ ಬೇಸಿಕಲಿ ಒಬ್ಬ ಇಂಜಿನಿಯರ್ ಆಗಿದ್ದ. ಅವನ ಹೆಸರು ಜಾನ್ ರೋಬ್ಲಿಂಗ್ ಅಂತ. ಇದನ್ನ ಹತ್ತಾರು ಜನರ ಬಳಿ ಅವನು ಹೇಳ್ಕೊಂಡ್ ಬಂದ. ಆದ್ರೆ ಇವನ ಮಾತಿಗೆ ಯಾರೂ ಕೂಡ ಕಿವಿ ಕೊಡ್ಲಿಲ್ಲ. ಕೊನೆಗೆ ಆತ ತನ್ನ ಮಗ ವಾಷಿಂಗ್ಟನ್ ರೋಬ್ಲಿಂಗ್ ಜೊತೆ ಸೇರಿ ಈ ಮಹತ್ ಕಾರ್ಯಕ್ಕೆ ಕೈ ಹಾಕ್ದ.
ಶುರುವಿನ ದಿನ ಒಂದು ಕಂಬ ನಿಲ್ಲಿಸುವಾಗ ಅದು ಬಿದ್ದು ಜಾನ್ ರಾಬ್ಲಿಂಗ್ ಪ್ರಾಣ ಬಿಟ್ಟ. ಮಗ ವಾಷಿಂಗ್ಟನ್ ರೋಬ್ಲಿಂಗ್ ಪ್ರಜ್ಞೆ ತಪ್ಪಿ ಆಸ್ಪತ್ರೆ ಸೇರ್ಬಿಟ್ಟ. 3-4 ತಿಂಗಳ ಬಳಿಕ ಎಚ್ಚರಗೊಂಡ್ರೆ ಅವನ ಬಲಗೈ 4 ಬೆರಳು ಬಿಟ್ಟರೆ ದೇಹದ ಯಾವ ಭಾಗವೂ ಸ್ವಾಧೀನದಲ್ಲಿರಲಿಲ್ಲ. ಅದೇ 4 ಬೆರಳುಗಳನ್ನ ಇಟ್ಕೊಂಡು ತನ್ನ ಪತ್ನಿಗೆ ಸೇತುವೆ ನಿರ್ಮಾಣಕ್ಕೆ 13 ವರ್ಷಗಳ ಕಾಲ ನಿರ್ದೇಶನ ಮಾಡಿ ಬ್ರೂಕ್ಲಿನ್ ಬ್ರಿಡ್ಜ್ ಅನ್ನ ನಿರ್ಮಾಣ ಮಾಡ್ದ. ಅದು ಪೂರ್ಣ ಆಯಿತು. ನಾನು ಇವತ್ತು ಈ ಕಥೆನ ಹೇಳಿದ ಉದ್ದೇಶ ಇಷ್ಟೇ, ಹಠಕ್ಕೆ ಬಿದ್ದರೆ ನಾವು ಜಗತ್ತನ್ನ ಖಂಡಿತ ಗೆಲ್ಲಬಹುದು ಅಂತ. ಈ ಹಠಕ್ಕೆ ಬಿದ್ದರೆ ಜಗತ್ತನ್ನ ಗೆಲ್ಲಬಹುದು ಅನ್ನೋದಕ್ಕೆ ಬಹಳ ಮುಖ್ಯವಾದ ಕಾರಣ ಅಂತಂದ್ರೆ ಈ ಗೆಸ್ಟೆಡ್ ಪ್ರೊಬೇಷನರಿ ನೇಮಕಕ್ಕೆ ತಯಾರಿಯನ್ನ ಮಾಡ್ಕೊಳ್ಳಿಕ್ಕೆ ಶುರು ಮಾಡ್ಕೋಬೇಕು. ಯಾಕಂದ್ರೆ ಕರ್ನಾಟಕ ಲೋಕಸೇವಾ ಆಯೋಗದಿಂದ ನೇಮಕ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ. ಒಟ್ಟು 384 ಹುದ್ದೆಗಳ ಭರ್ತಿಗೆ ಕ್ರಮವನ್ನ ತೆಗೆದುಕೊಳ್ಳುವ ನಿರ್ಧಾರ ಸರ್ಕಾರ ಮಾಡಿದೆ. ಇದು ಸರಿ ಸುಮಾರು 7 ವರ್ಷಗಳ ಬಳಿಕ ಈ 384 KS gazetted probationary ಪತ್ರಾಂಕಿತ ಅಧಿಕಾರಿಗಳ ಹುದ್ದೆಗಳಿಗೆ ಅಧಿಸೂಚನೆ ಹೊರಡಿಸೋದಕ್ಕೆ ಕರ್ನಾಟಕ ಲೋಕಸೇವಾ ಆಯೋಗ ಈಗ ತಯಾರಿ ನಡೆಸಿ ಅಧಿಸೂಚನೆ ಹೊರಡಿಸಿದೆ. ಬಹುಶಃ ಈ ಹಿಂದಿನ ಸಾರಿ ಪರೀಕ್ಷೆ ನಡೆದದ್ದನ್ನ ಗಮನಿಸಿಕೊಂಡ್ರೆ ಕೋವಿಡ್ ಹಾಗೂ ಇನ್ನಿತರ ಕಾರಣಗಳಿಂದಾಗಿ ಈ KS ಅಧಿಕಾರಿಗಳ ನೇಮಕಾತಿ ಪ್ರಕ್ರಿಯೆ ಕೈಗೊಂಡಿರಲಿಲ್ಲ. ಕೊನೆಯದಾಗಿ 2017ನೇ ಸಾಲಿನಲ್ಲಿ 106 ಹುದ್ದೆಗಳ ನೇಮಕಕ್ಕೆ 2020ರಲ್ಲಿ ಅಧಿಸೂಚನೆ ಹೊರಡಿಸಿದ್ರು ಕೂಡ ಆ ನೇಮಕ ಪ್ರಕ್ರಿಯೆ ಪೂರ್ಣಗೊಂಡಿದ್ದು 2022ರಲ್ಲಿ. ಆನಂತರ ಆಯೋಗವು KS ಅಧಿಕಾರಿಗಳ ನೇಮಕಕ್ಕೆ ಅಧಿಸೂಚನೆ ಹೊರಡಿಸಿಯೇ ಇಲ್ಲ. ಹಾಗಾಗಿ ಈ ಸಲ ಸಾಕಷ್ಟು ಯುವ ಉದ್ಯೋಗಾಂಕ್ಷಿಗಳು ಆಯೋಗವು KS ಅಧಿಕಾರಿ ನೇಮಕಕ್ಕೆ ಅಧಿಸೂಚನೆ ಹೊರಡಿಸೋದನ್ನೇ ಚಾತಕ ಪಕ್ಷಿಗಳಂತೆ ಕಾಯ್ತಾ ಇದ್ದಾರೆ ಅಂತಂದ್ರೆ ತಪ್ಪಾಗಲಾರದು. ಸರ್ಕಾರದ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆ, ಆರ್ಥಿಕ ಇಲಾಖೆ ಅನುಮೋದನೆ ಪಡೆದು ಅನಂತರ 2023-24ನೇ ಸಾಲಿನ ಗ್ರೂಪ್ ಎ ಮತ್ತು ಗ್ರೂಪ್ ಬಿ ವೃಂದದ 384 ಗೆಸ್ಟೆಡ್ ಪ್ರೊಬೇಷನರಿ ಹುದ್ದೆಗಳ ಭರ್ತಿಗೆ KPSCಗೆ ಪ್ರಸ್ತಾಪವನ್ನು ಕಳಿಸಿತ್ತು. ಅದರಂತೆ ಆಯೋಗ ಸಭೆ ನಡೆಸಿ ಆ ಕುರಿತು ಆದಷ್ಟು ಶೀಘ್ರ KS ಅಧಿಕಾರಿ ನೇಮಕಕ್ಕೆ ಅಧಿಸೂಚನೆ ಹೊರಡೋದಕ್ಕೆ ತೀರ್ಮಾನಿಸಿತ್ತು. ಆನಂತರ ಇದೀಗ ಆಯೋಗ ನೇಮಕ ಪ್ರಕ್ರಿಯೆಗೆ ಭಾಗವಾದ ಪೂರ್ವಭಾವಿ ಪರೀಕ್ಷೆ, ಮುಖ್ಯ ಪರೀಕ್ಷೆ ಹಾಗೂ ಸಂದರ್ಶನಕ್ಕೆ ದಿನಾಂಕಗಳನ್ನು ನಿಗದಿಪಡಿಸಿ ವೇಳಾಪಟ್ಟಿಯನ್ನು ಸಿದ್ಧಪಡಿಸಿ ಈಗ ನೇಮಕಕ್ಕೆ ತಯಾರಿ ಮಾಡಿ ಅಧಿಸೂಚನೆಯನ್ನು ಹೊರಡಿಸಿದೆ. ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿದ್ದು, ಹೋಟಾ ಸಮಿತಿ 2017ರಲ್ಲಿ UPSC ಮಾದರಿಯಲ್ಲಿ ಕರ್ನಾಟಕ ಲೋಕಸೇವಾ ಆಯೋಗವು ಪ್ರತಿ ವರ್ಷ ನಾಗರಿಕ ಸೇವಾ ಪರೀಕ್ಷೆ ನಡೆಸಬೇಕು ಅಂತ ಶಿಫಾರಸು ಮಾಡಿತ್ತು. ಈಗ ಏನು ಕರ್ನಾಟಕ ಲೋಕಸೇವಾ ಆಯೋಗ ನಡೆಸ್ತಾ ಇದೆ, ಇದು IAS ಮಾದರಿಯಲ್ಲೇ ನಡಿಬೇಕು ಅನ್ನೋದು ಹೋಟಾ ಸಮಿತಿಯ ಶಿಫಾರಸಾಗಿತ್ತು. ಅದರಂತೆ ವರ್ಷದ ಆರಂಭದಲ್ಲಿ KS ಅಧಿಕಾರಿಗಳ ಗ್ರೂಪ್ ಎ ಮತ್ತು ಗ್ರೂಪ್ ಬಿ ನೇಮಕಕ್ಕೆ ವೇಳಾಪಟ್ಟಿಯನ್ನ ಪ್ರಕಟಿಸಬೇಕು.
ಕಳೆದ 6-7 ವರ್ಷಗಳಿಂದ ಆಯೋಗವು ಕೋವಿಡ್ ಸೇರಿ ನಾನಾ ಕಾರಣಗಳಿಂದಾಗಿ ನೇಮಕಾತಿಯನ್ನ ಮುಂದೂಡುತ್ತಲೇ ಬಂದಿದೆ. ಇದೀಗ ಕೆಎಸ್ ನೇಮಕಾತಿ ನಡೆಯುತ್ತಿರುವುದರಿಂದ ಅತ್ಯಂತ ಹೆಚ್ಚಿನ ನಾಗರಿಕ ಸೇವಾಕಾಂಕ್ಷಿಗಳು ಪರೀಕ್ಷೆಗೆ ಹಾಜರಾಗಲು ಸಿದ್ಧತೆಯನ್ನ ನಡೆಸ್ತಾ ಇದ್ದಾರೆ ಅಂತ ತಪ್ಪಾಗಲಾರದು. ಜೊತೆಗೆ ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿದ್ದು, ನಿರುದ್ಯೋಗ ಪ್ರಮಾಣ ಹೆಚ್ಚಿರೋದ್ರಿಂದ ಅಧಿಕ ಸಂಖ್ಯೆಯಲ್ಲಿ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸುವ ಸಾಧ್ಯತೆಗಳು ನಿಚ್ಚಳವಾಗಿದೆ. ಇನ್ನು ಯಾವ್ಯಾವ ಹುದ್ದೆಗಳು ಅಂತ ನೋಡೋದಾದ್ರೆ, ಎ ವೃಂದ 159 ಹುದ್ದೆ, 123 ಉಳಿಕೆ ಮೂಲ ವೃಂದ, ಅದರಲ್ಲಿ 36 ಕಲ್ಯಾಣ ಕರ್ನಾಟಕ, 40 ಸಹಾಯಕ ಆಯುಕ್ತರು ಕಿರಿಯ ಶ್ರೇಣಿ, 41 ವಾಣಿಜ್ಯ ತೆರಿಗೆಗಳ ಸಹಾಯಕ ಆಯುಕ್ತರು, 40 ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಕಾರ್ಯನಿರ್ವಾಹಕ ಅಧಿಕಾರಿ ಅಥವಾ ಸಹಾಯಕ ಕಾರ್ಯದರ್ಶಿಗಳ ಹುದ್ದೆ. ಇದಿಷ್ಟು ಎ ವೃಂದದಲ್ಲಿ. ಈ ಹುದ್ದೆಗಳ ಕುರಿತಂತೆ ನಾವು ಅತ್ಯಂತ ಹೆಚ್ಚು ಮಾಹಿತಿಯನ್ನ ಮುಂದಿನ ವಾರ ಹಂಚಿಕೊಳ್ಳೋಣ. ಬಿ ವೃಂದದಲ್ಲಿ 225 ಹುದ್ದೆಗಳಿದೆ. ಅದರಲ್ಲಿ 184 ಉಳಿಕೆ ಮೂಲ ವೃಂದ ಮತ್ತು 41 ಕಲ್ಯಾಣ ಕರ್ನಾಟಕಕ್ಕೆ ಸೇರಿದ್ದು. ತಹಶೀಲ್ದಾರ್ ಹುದ್ದೆ ಗ್ರೇಡ್ 2, ಇದು 51 ಹುದ್ದೆ ಇದೆ. ಆಮೇಲೆ 59 ವಾಣಿಜ್ಯ ತೆರಿಗೆ ಅಧಿಕಾರಿಗಳ ಹುದ್ದೆ ಇದೆ. 46 ಸಹಾಯಕ ಖಜಾನೆ ಅಧಿಕಾರಿಗಳ ಹುದ್ದೆ ಕೂಡ ಇದೆ. ಇನ್ನು ಬಹಳ ಮುಖ್ಯವಾಗಿ 400 ಅಂಕಗಳಿಗೆ ಪ್ರಿಲಿಮ್ಸ್ ಅನ್ನ ಮಾಡುವ ತಯಾರಿ ನಡೀತಾ ಇದೆ. 1250 ಅಂಕಗಳಿಗೆ ಮುಖ್ಯ ಪರೀಕ್ಷೆ ಮತ್ತು 25 ಅಂಕಗಳಿಗೆ ವ್ಯಕ್ತಿತ್ವ ಪರೀಕ್ಷೆ. ಇದು ಬಹಳ ದೊಡ್ಡ ಬದಲಾವಣೆ ಅಂತ ನಾವು ಅನ್ಕೋಬಹುದು. ಯಾಕಂದ್ರೆ ಈ ಮೊದಲು 50 ಅಂಕಗಳಿಗಿತ್ತು ವ್ಯಕ್ತಿತ್ವ ಪರೀಕ್ಷೆ, ಅದಕ್ಕಿಂತ ಮೊದಲು 200 ಅಂಕಗಳಿಗೆ ಕೂಡ ಇತ್ತು. ಹಾಗಾಗಿ ಅಧಿಕ ಸಂಖ್ಯೆಯ ಅಭ್ಯರ್ಥಿಗಳಿಗೆ ಬಹಳ ದೊಡ್ಡ ಹೋಪ್ಸ್ ಅಂತಂದ್ರೆ ವ್ಯಕ್ತಿತ್ವ ಪರೀಕ್ಷೆಗೆ ಅಂಕಗಳನ್ನ ತುಂಬಾ ಕಡಿಮೆ ಮಾಡಿರೋದು. ಇನ್ನು ಬಹಳ ಮುಖ್ಯವಾಗಿ ಕಳೆದ 7 ವರ್ಷಗಳಿಂದ 2017ರಲ್ಲಿ ಏನ್ ನಡೆದಿತ್ತು ಅದರ ನಂತರ ಈ ನೇಮಕಾತಿ ಆಗದೆ ಇರೋದ್ರಿಂದ ವಯೋಮಿತಿ ಹೆಚ್ಚಳ ಮಾಡಬೇಕು ಅನ್ನುವಂಥ ಕೂಗು ಕೂಡ ಸಹಜವಾಗಿ ಇವಾಗ ಎದ್ದಿದೆ ಅಂದ್ರೆ ತಪ್ಪಾಗ್ಲಾರ್ದು. ಯಾಕಂತಂದ್ರೆ ಈಗಾಗಲೇ ಸರ್ಕಾರ 3 ವರ್ಷಗಳ ವಯೋಮಿತಿಯನ್ನ ಸಡಲಿಕೆ ಮಾಡಿದೆ. ಆದ್ರೆ ಇನ್ನು ಹಲವಾರು ಅಭ್ಯರ್ಥಿಗಳು ವಯೋಮಿತಿ ಮೀರಿರುವ ಕಾರಣ ಪರೀಕ್ಷೆ ತೆಗೆದುಕೊಳ್ಳಲು ಸಾಧ್ಯ ಆಗ್ತಾ ಇಲ್ಲ ಅನ್ನೋದು ಕೂಗು ಕೂಡ ಕೇಳಿ ಬರ್ತಾ ಇದೆ. ಕೋವಿಡ್ ಮತ್ತಿತರ ಕಾರಣಗಳಿಂದಾಗಿ ಕಾಲಕಾಲಕ್ಕೆ ನೇಮಕಾತಿ ಆಗದಿರೋದ್ರಿಂದ ಎಲ್ಲ ವರ್ಗದ ಅಭ್ಯರ್ಥಿಗಳಿಗೆ ಒಂದು ಬಾರಿ ಎಂಬಂತೆ ವಯೋಮಿತಿ ಸಡಲಿಕೆ ನೀಡಿ ಅವಕಾಶ ಕಲ್ಪಿಸಬೇಕು ಅಂತ ಹೇಳಿ ಕೆಎಸ್ ಆಕಾಂಕ್ಷಿಗಳು ಮನವಿ ಮಾಡ್ತಾ ಇದ್ದಾರೆ ಸರ್ಕಾರಕ್ಕೆ. 2011ರಲ್ಲಿ ಪರೀಕ್ಷೆ ಬರೆದ ಎಲ್ಲಾ ಅಭ್ಯರ್ಥಿಗಳಿಗೂ ಕೂಡ ವಯೋಮಿತಿ ನಿರ್ಬಂಧ ಇಲ್ಲದಂತೆ ಅವಕಾಶ ನೀಡಬೇಕು ಎಂಬುದು ಕೂಡ ಅವರ ಒತ್ತಾಯ ಆಗಿದೆ. ಇನ್ನು ಈ ಪರೀಕ್ಷೆಗಳ ಮಾದರಿಯನ್ನ ಗಮನಿಸೋದಾದ್ರೆ ಒಂದೇ ವರ್ಷದಲ್ಲಿ ಪರೀಕ್ಷೆಯನ್ನ ಪೂರ್ಣಗೊಳಿಸುತ್ತೇವೆ ಅಂತ ಹೇಳಿ ಮುಖ್ಯಮಂತ್ರಿಗಳು ವಿಧಾನಸಭೆಯಲ್ಲಿ ಹೇಳಿದ್ದಾರೆ. ಅಂದ್ರೆ ಈ ಮೊದಲೇ ನಿಗದಿಯಾಗಿರುವಂತೆ 400 ಅಂಕಗಳಿಗೆ ಪೂರ್ವಭಾವಿ ಪರೀಕ್ಷೆ, 1250 ಅಂಕಗಳಿಗೆ ಮುಖ್ಯ ಪರೀಕ್ಷೆ ಹಾಗೂ 25 ಅಂಕಗಳಿಗೆ ವ್ಯಕ್ತಿತ್ವ ಪರೀಕ್ಷೆಯನ್ನ ನಿಗದಿಪಡಿಸಲಾಗಿದೆ. ಈ 3 ಹಂತದ ಪರೀಕ್ಷೆಗಳನ್ನ ಗೆಜೆಟೆಡ್ ಪ್ರೊಬೇಷನರ್ಸ್ ನಿಯಮಗಳನ್ವಯ
ಅಧಿಸೂಚನೆ ಹೊರಡಿಸಿದ ದಿನಾಂಕದಿಂದ ಒಂದು ವರ್ಷದ ಒಳಗಡೆ ಪೂರ್ಣಗೊಳಿಸೋದಕ್ಕೆ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಹೇಳಿ ತಿಳಿಸಿರೋದ್ರಿಂದ ನಮ್ಮ ಎಲ್ಲ ಆಕಾಂಕ್ಷಿಗಳಿಗೆ ಇದೊಂದು ಸಿಹಿ ಸುದ್ದಿ ಅಂತ ನಾವು ಅನ್ಕೋಬಹುದು. ಯಾಕಂತಂದ್ರೆ ಒಂದು ವರ್ಷದ ಒಳಗಡೆನೆ ರಿಸಲ್ಟ್ ಬಂತು ಅಂತಂದ್ರೆ ಹೊಸದಾಗಿ ಯಾರ್ಯಾರು ಅಪ್ಲೈ ಮಾಡ್ತಾ ಇದ್ದಾರೆ, ಸಪೋಸ್ ಫಲಿತಾಂಶದಲ್ಲಿ ಹೆಚ್ಚು ಕಡಿಮೆ ಆದ್ರೆ ಕೂಡ ಮುಂದಿನ ವರ್ಷ ಮತ್ತೆ ನೇಮಕಾತಿಗಾಗಿ ಅರ್ಜಿಗಳನ್ನ ಸಲ್ಲಿಸಬಹುದು. ಪದವಿ ಅಥವಾ ಸ್ನಾತಕೋತ್ತರ ಪದವೀಧರರು ಇದಕ್ಕೆ ಅರ್ಜಿಯನ್ನ ಸಲ್ಲಿಸ್ತಾರೆ. ಈ ಎಂಟೈರ್ ಪ್ರೊಸೆಸ್, ನೇಮಕಾತಿ ಪ್ರಕ್ರಿಯೆನೇ 2 ವರ್ಷ 3 ವರ್ಷ ದಾಟ್ಬಿಡ್ತು ಅಂತಂದ್ರೆ ಸಹಜವಾಗಿ ವಯಸ್ಸು ಹೊರಟೋಗುತ್ತೆ, ಅವರಿಗೆ ಪುನಃ ಅಪ್ಲಿಕೇಶನ್ ಹಾಕೋದಕ್ಕೆ ಆಗೋದಿಲ್ಲ. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಈ KSCಗೆ ವಯೋಮಿತಿ ಹೆಚ್ಚಳದ ಕೂಗು ಕೇಳಿ ಬರ್ತಾ ಇರೋದು. ಹಾಗಾಗಿ ಸರ್ಕಾರವೇ ಈಗ ಸ್ಪಷ್ಟೀಕರಣ ನೀಡಿರೋದ್ರಿಂದ ಯಾವುದೇ ಕಾರಣಕ್ಕೂ ಒಂದು ವರ್ಷ ಮೀರೋದಿಲ್ಲ ಅಂತಂದ್ರೆ, ಬಹುಶಃ ಏಪ್ರಿಲ್ ಮೊದಲನೇ ವಾರದಲ್ಲಿ ಇದರ ಕೊನೆಯ ದಿನಾಂಕ ಇತ್ತು ಅಂತಂದ್ರೆ ಮೇ ತಿಂಗಳಲ್ಲಿ ಪರೀಕ್ಷೆಯನ್ನ ನಡೆಸಿ ಒಂದು ವರ್ಷದ ಒಳಗಡೆನೆ ರಿಸಲ್ಟ್ ಬಂತು ಅಂತಂದ್ರೆ ಬಹುಶಃ ಮುಂದಿನ ವರ್ಷವೂ ಕೂಡ KS ಅಧಿಕಾರಿಗಳ ನೇಮಕಕ್ಕೆ ಮತ್ತೆ ಹೊಸದಾಗಿ ಅಧಿಸೂಚನೆಯನ್ನ ಕರೀಬಹುದು. ಇಲ್ಲಿ ಬಹಳ ಮುಖ್ಯವಾಗಿ ಕಲ್ಯಾಣ ಕರ್ನಾಟಕದ ವೇಕೆನ್ಸಿಗಳು ಕೂಡ ಇರೋದ್ರಿಂದ ಕಲ್ಯಾಣ ಕರ್ನಾಟಕದ ವಿದ್ಯಾರ್ಥಿಗಳು ಕೂಡ ಇದರ ಸಂಪೂರ್ಣ ಪ್ರಯೋಜನವನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಇದರಲ್ಲಿ 40ರಷ್ಟು AC ಹುದ್ದೆಗಳಿದೆ, ಅಂದ್ರೆ ಅಸಿಸ್ಟೆಂಟ್ ಕಮಿಷನರ್ ಹುದ್ದೆ ಇದೆ. ಆಮೇಲೆ ಪೂರ್ವಭಾವಿ ಪರೀಕ್ಷೆಯ ಪತ್ರಿಕೆ 400 ಅಂಕಗಳಿಗೆ ಅಂತ ನಾವು ಹೇಳಿದ್ದೇವೆ. ಪತ್ರಿಕೆ 1 100 ಪ್ರಶ್ನೆಗಳು 200 ಅಂಕ, ಅಂದ್ರೆ ಪ್ರತಿ ಪ್ರಶ್ನೆಗೆ 2 ಅಂಕಗಳಿದೆ. ಪತ್ರಿಕೆ 2ರಲ್ಲಿ 100 ಪ್ರಶ್ನೆಗಳು ಮತ್ತು 200 ಅಂಕ. ಆಮೇಲೆ ಈ ಅರ್ಜಿ ಸಲ್ಲಿಸುವಾಗ ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿದ್ದು, ಆಯೋಗ ಹೇಳಿರೋದು ವಿವಿಧ ನೇಮಕಾತಿಗಳಿಗೆ ಈಗಾಗಲೇ ಅರ್ಜಿ ಸಲ್ಲಿಸಿರುವಂತಹ ಅನೇಕರ ಅರ್ಜಿಗಳಲ್ಲಿ ದೋಷಗಳಿರೋದ್ರಿಂದ ಅದನ್ನು ಸರಿಪಡಿಸ್ಕೊಂಡು ಅರ್ಜಿ ಸಲ್ಲಿಸೋದಕ್ಕೆ ಮನವಿ ಮಾಡಿದ್ದಾರೆ. ಒಂದು ಬಾರಿ ಅರ್ಜಿ ಸಲ್ಲಿಸಿದ್ರೆ ಸರಿಪಡಿಸೋದಕ್ಕೆ ಅವಕಾಶ ಇರೋದಿಲ್ಲ. ಹಾಗಾಗಿ ಈ ಪರೀಕ್ಷೆಗೂ ಕೂಡ ನಿಗದಿತ ದಿನಾಂಕದೊಳಗೆ ಅರ್ಜಿಯನ್ನ ಸರಿಯಾಗಿ ಭರ್ತಿ ಮಾಡಬೇಕು ಅಂತ KPSC ಬಹಳ ಕಟ್ಟುನಿಟ್ಟಿನ ಸೂಚನೆಯನ್ನ ನೀಡಿದೆ. ಆಮೇಲೆ ಅರ್ಜಿ ಸಲ್ಲಿಸುವ ಸಮಯದಲ್ಲಿ ಏನಾದರೂ ಸಹಾಯ ಬೇಕಾದ್ರೆ ಸಹಾಯವಾಣಿಯನ್ನು ಸಂಪರ್ಕಿಸಬಹುದು. 08030574957 ಅಥವಾ 08030574901. ಇನ್ನೊಮ್ಮೆ ದೂರವಾಣಿ ಸಂಖ್ಯೆ 08030574957, 08030574901.
ಇನ್ನು KPSC ಅಧಿಕೃತ ವೆಬ್ಸೈಟ್ನಿಂದ ಹಿಡಿದು ಇನ್ನಿತರ ಅರ್ಜಿ ಸಲ್ಲಿಕೆಯ ಆರಂಭ ಮತ್ತು ಸಲ್ಲಿಸುವ ಕೊನೆಯ ದಿನಾಂಕದ ಕುರಿತಂತೆ, ವರ್ಷದೊಳಗೆ ನೇಮಕ ಪ್ರಕ್ರಿಯೆ ಪೂರ್ಣಗೊಳ್ಳುವ ಕುರಿತಂತೆ, ಎಷ್ಟು ಬಾರಿ ಪರೀಕ್ಷೆಗಳನ್ನ ಬರೀಬಹುದು, ಅರ್ಹತೆಗಳೇನು, ದೈಹಿಕ ಅರ್ಹತೆ ಏನು, ಅರ್ಜಿ ಶುಲ್ಕ, ಆಮೇಲೆ ನಿಗದಿತ ವಯೋಮಿತಿ, ಈ ಎಲ್ಲ ವಿವರವಾದ ಮಾಹಿತಿಯನ್ನ ಮತ್ತೆ ನಾನು ಮುಂದಿನ ವಾರ ನಿಮ್ ಜೊತೆಗೆ ಹಂಚಿಕೊಳ್ತೇನೆ ಅಂತ ಹೇಳ್ತಾ,
ವಿದ್ಯೆ ಮತ್ತು ಬುದ್ಧಿಯನ್ನ ಜಾಗೃತವಾಗಿಟ್ಟುಕೊಳ್ಳುತ್ತಾ ಮುಂದಿನ ವಾರ ಮತ್ತೆ ಹೊಸ ಸಂಚಿಕೆಯೊಂದಿಗೆ ನಿಮ್ಮ ಎದುರಿಗೆ ಬರುತ್ತೇನೆ. ಶುಭ ವಿದಾಯ ಹೇಳ್ತಾ ಇದ್ದೇನೆ. ನಮಸ್ಕಾರ.
ಶ್ರೋತೃಗಳೇ, ಇದುವರೆಗೆ ಮಾರ್ಗದರ್ಶಿ ಕಾರ್ಯಕ್ರಮದಲ್ಲಿ ಕರ್ನಾಟಕ ಲೋಕಸೇವಾ ಆಯೋಗದ ನೇಮಕಾತಿ ಪ್ರಕ್ರಿಯೆಯ ಬಗ್ಗೆ ಮಾಹಿತಿಗಳನ್ನು ಕೇಳಿದಿರಿ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಸಂಶಯಗಳಿದ್ರೆ ಬರೆದು ತಿಳಿಸಲು ನಮ್ಮ ವಿಳಾಸ: ನಿಲಯ ನಿರ್ದೇಶಕರು, ಮಾರ್ಗದರ್ಶಿ, ಯುವವಾಣಿ ವಿಭಾಗ, ಆಕಾಶವಾಣಿ ಮಡಿಕೇರಿ 571201. ಇದುವರೆಗೆ ಯುವ ಜನತೆಗೆ ಶಿಕ್ಷಣ, ಉದ್ಯೋಗ, ಕೌಶಲ್ಯ ಅಭಿವೃದ್ಧಿ ಹಾಗೂ ವ್ಯಕ್ತಿತ್ವ ವಿಕಸನ ಕುರಿತು ಮಾತನಾಡಿದವರು RK Balachandra, ಅಂಕಣಕಾರರು, ಬ್ಯಾಂಕಿಂಗ್ ಹಾಗೂ ವ್ಯಕ್ತಿತ್ವ ವಿಕಸನ ತರಬೇತುದಾರರು ಮತ್ತು ವೃತ್ತಿ ಮಾರ್ಗದರ್ಶಕರು. ನಿರ್ವಹಣೆ PM Jagadish.
Yuvavani ಕೇಳಿದಿರಿ. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಪ್ರಸಾರವಾಯಿತು.